ನಮಸ್ಕಾರ. ಮುಟ್ಟಾಳ ಗಿರೀಶ್ ಮಟ್ಟಣ್ಣ ಎಷ್ಟು ಖತರ್ನಾಕ್ ಕಳ್ಳ ಇರ್ಬೋದಿವ. ಎರಡು ವರ್ಷದ ಹಿಂದೆ ಈ ಬುರುಡೆ ಗ್ಯಾಂಗ್ ಅನ್ನ ತಯಾರಿಸಿ ಆ ಬುರುಡೆ ಮನುಷ್ಯ ಚಿನ್ನಯ್ಯನನ್ನ ಸಂಪರ್ಕಿಸಿ ಈಗೇನ್ ಧರ್ಮಸ್ಥಳದೊಳಗೆ ನಡೀತಾ ಐತಲ್ಲ ಆ ಬುರುಡೆ ಪ್ಲಾನಿಂಗ್ ಎಲ್ಲ ಅವಾಗ ಸಿದ್ಧಾಗಿ ಹೋಗ್ಬಿಟ್ಟತಿ ಎರಡು ವರ್ಷದ ಹಿಂದೆ. ಇವತ್ತು ಆ ಜಯಂತ ತನ್ನ ಬಾಯರೆ ತಾನ ಹೇಳ್ತಾ ಇದ್ದಾನ. ಮೊದಲೇನ್ ಹೇಳಿದ್ರು, ಆ ಬುರುಡೆ ಚಿನ್ನಯ್ಯಗೂ ನಮಗೂ ಯಾವುದೇ ರೀತಿ ಸಂಬಂಧ ಇಲ್ಲ. ಆದ್ರೆ ಈಗ ಬುರುಡೆ ಚಿನ್ನಯ್ಯ ಎಲ್ಲವನ್ನೂ ಬಾಯಿ ಬಿಡಕತ್ತಾನಲ್ಲ ಎಸ್ ಐ ಟಿ ಅವ್ರ ಮುಂದ. ಎರಡು ವರ್ಷದ ಹಿಂದೆ ಆ ಬುರುಡೆ ಚೆನ್ನೈಗೆ ಮೀಟ್ ಮಾಡಿ ನೇತ್ರಾವತಿ ತೀರದೊಳಗೆ ಹುಗಿದಿರೋ ಕೆಲವೊಂದಷ್ಟು ಹೆಣಗಳನ್ನ, ಅವು ಲೀಗಲ್ ಆಗಿ ಹುಗಿದಿರ್ತಕ್ಕಂತ ಒಂದಷ್ಟು ಹೆಣಗಳನ್ನ ಮೊದಲ ಇವರು ಗುರುತು ಮಾಡಿ ಬಂದಾರಂತ. ಅಲ್ಲ, ಇವ್ರ ತಲೆ ನೋಡ್ರಿ, ಒಂದೊಂದಕ್ಕೂ ಒಂದೊಂದಕ್ಕೂ ಯಾವ ರೀತಿ ಮ್ಯಾಚ್ ಮಾಡ್ಕೊಂಡು ಬಂದಾರ ಇವರು. ಎಂತ ಅಡ್ಕಸಿಬಿಗಳದಾರ ಇವ್ರು. ಇವರೆಲ್ಲ ಹೊಟ್ಟೆಗೆ ಅನ್ನ ಉಂತಾರ, ಮತ್ತೇನು ಗೊಬ್ಬರ ತಿಂತಾರ. ಎಸ್ ಐ ಟಿ ಟೀಮ್ನವರು ನಿನ್ನೆ ಆ ಜಯಂತ್ ಟಿ ಅನ್ನೋ ಮನೆಗೆ ಹೋಗಿ ಮನೆಯೆಲ್ಲ ಶೋಧ ಮಾಡಿ ಕೆಲವೊಂದಷ್ಟು ದಾಖಲೆಗಳನ್ನ ವಶಪಡಿಸ್ಕೊಂಡಾರ ಅನ್ನೋ ಸುದ್ದಿ ಐತಿ. ಆತ ಆಗ ಟಿವಿ ಮಾಧ್ಯಮಗಳಿಗೆ ಕೊಡ್ತಾ ಇರುವಂತ ಹೇಳಿಕೆ ನೋಡಿದ್ರೆ ಎಲ್ಲರೂ ಬೆಚ್ಚಿ ಬೀಳುವಂತ ವಿಷಯಗಳನ್ನು ಹೇಳ್ತಾ ಇದ್ದಾನೆ ಮತ್ತು ತಮ್ದೇನು ತಪ್ಪು ಇಲ್ವೇ ಇಲ್ಲ ಅನ್ನೋ ತರ ಮಾತಾಡ್ತಾ ಇದ್ದಾರೆ ಅವ್ರು. ಇದು ಎಂತ ಶತದಡ್ಡನಿಗೂ ಅರ್ಥ ಆಗುವಂತ ವಿಷಯ ಇದು. ಬುರುಡೆ ಚಿನ್ನಯ್ಯ ಕೊಟ್ಟಿರೋ ಹೇಳಿಕೆಗಳ ಮ್ಯಾಲ ನಿನ್ನೆ ಆ ಜಯಂತ್ ಟಿ ಅನ್ನೋನ್ ಮನೆಗೆ ಹೋಗಿ ಬೆಂಗಳೂರಿನ ಮಲ್ಲಸಂದ್ರದೊಳಗೈತಂತ್ರಿ ಅವನ ಫ್ಯಾಮಿಲಿಯಲ್ಲಿ, ಅಲ್ಲಿ ಗಾಂಜಾ ವ್ಯವಹಾರ ಮಾಡ್ತಿದ್ರು ಅಂತ ಅಲ್ಲಿ ಸ್ಥಳೀಯರು ಹೇಳಕತ್ತಾರ. ಈ ಕಡೆ ಸಮಾಜ ಕೆಡ್ಸಕತ್ತಾರ, ಈ ಕಡೆ ಸಮಾಜದ ತಲೆನೂ ಕೆಡ್ಸಕತ್ತಾರ. ಇಂಥವ್ರೆಲ್ಲ ಸಜ್ಜನ ಸಮಾಜದ ನಡುವೆ ಇರುವಂತ ವ್ಯಕ್ತಿಗಳಲ್ಲ ಇವರು. ಎರಡು ವರ್ಷದಿಂದ ಈ ಬುರುಡೆ ಚಿನ್ನಯ್ಯನನ್ನ ಮಟ್ಟಣ್ಣ ಭೇಟಿಯಾಗಿದ್ದನ್ನ ಇದೇ ಜಯಂತಿ ನಿನ್ನೆ ಮಾಧ್ಯಮಗಳಿಗೆ ಹೇಳಿಕೆ ಕೊಟ್ಟಾನ. ಇವನ್ನೆಲ್ಲ ಒಂದಕ್ಕೊಂದು ಡಾಟ್ ಕನೆಕ್ಟ್ ಮಾಡ್ತಾ ಹೋದ್ರೆ ಇವ್ರು ಮಾಡಿರ್ತಕ್ಕಂಥ ಷಡ್ಯಂತ್ರ ಎಲ್ಲವೂ ಗೊತ್ತಾಗ್ತಾ ಹೋಗ್ತದ ಒಂದೊಂದು. ಈ ಜಯಂತಿ ಟಿ ಮಾಧ್ಯಮಗಳಿಗೆ ಏನ್ ಹೇಳಿಕೆ ಕೊಟ್ಟಾನ ಗೊತ್ತನ್ರಿ ನಿಮ್ಗೆ? ಚಿನ್ನಯ್ಯನ ಅವನ ಕಡೆ ಬಂದಿದ್ದಂತ ಬುರುಡೆ ತಗೊಂಡು ನಾನು ಸುಪ್ರೀಂ ಕೋರ್ಟ್ಗೆ ಇದನ್ನ ಕೊಡ್ಬೇಕಾಗೈತಿ ಅಂತ ಹೋದಂತ ಚಿನ್ನಯ್ಯ ಅವನ ಕಡೆ ಬುರುಡೆ ತಗೊಂಡು. ಜಯಂತ್ ಟಿ ಚಿನ್ನಯ್ಯನ ಕರ್ಕೊಂಡು ಸುಪ್ರೀಂ ಕೋರ್ಟಿಗೆ ಹೋದಂತ ಬುರುಡೆ ಹಿಡ್ಕೊಂಡು ಹೋದ ಜಯಂತ್ ಟಿನ ಮತ್ತು ಈ ಚಿನ್ನಯ್ಯನ ಯಾರು ಸುಪ್ರೀಂ ಕೋರ್ಟಿನ ಗೇಟ್ ಒಳಗ ಬಿಡ್ಲಿಲ್ಲ ಅಂತ. ನೋಡ್ರಿ ಕತೆ ಹೆಂಗದ ಇದು. ಅಲ್ಲಿಂದ ಗಿರೀಶ್ ಮಟ್ಟಣ್ಣ, ಜಯಂತ್ ಟಿ, ಸುಜಾತಾ ಭಟ್, ಈ ಚಿನ್ನಯ್ಯ ಎಲ್ಲರೂ ದೆಹಲಿಗೆ ಹೋದ್ರಂತ. ಏನ್ರಿ ಇವ್ರ ಕತೆಗಳು, ಮೊದಲ ಪ್ಲಾನ್ ಇಲ್ದಂಗೆ ಇವೆಲ್ಲ ನಡೀತಾವ. ಇನ್ನೂ ಒಂದು ಕೇಳ್ರಿ, ನಿನ್ನೆ ಸೌಜನ್ಯ ತಾಯಿ ಕುಸುಮಾವತಿ ಎಸ್ ಐ ಟಿ ಕಚೇರಿಗೆ ಹೋಗಿ ನನ್ನ ಮಗಳ ಅತ್ಯಾಚಾರ ಕೊಲೆ ಮಾಡಿದ್ದನ್ನ ಚಿನ್ನಯ್ಯ ನೋಡಿದ್ದಾನೆ, ಭಯದಿಂದ ಅವನನ್ನ ಧರ್ಮಸ್ಥಳದಿಂದ ಓಡಿಸಲಾಗಿದೆ ಅಂತ ಕಂಪ್ಲೀಟ್ ಆಗಿದೆ. ಅದೇ ಟೈಮ್ಗೆ ಯಾವುದೋ ಒಬ್ಬ ಅಪರಿಚಿತ ಮಹಿಳೆ ಎಸ್ ಐ ಟಿ ಕಚೇರಿಗೆ ಹೋಗಿ ನಾನು ಎರಡ್ ಸಾವಿರದ ಹನ್ನೆರಡರಾಗ ಸೌಜನ್ಯನ ಹೊತ್ಕೊಂಡು ಹೋಗುದನ್ನ ಕಣ್ಣಾರೆ ನೋಡೀನಿ ಅಂತ ಕಂಪ್ಲೀಟ್ ಆಗಿದೆ. ಆನೆ ಮಾವುತ ಆಯ್ತು, ಯಮುನಾ ಆಯ್ತು, ನಾಗವಲ್ಲಿನೋ ವೇದವಲ್ಲಿನೋ ಅದಾಯ್ತು, ಅನನ್ಯ ಭಟ್ ಆಯ್ತು, ಬುರುಡೆ ಆಯ್ತು, ಈಗ ಸೌಜನ್ಯನ ಹೊತ್ಕೊಂಡು ಹೋಗೇನಿ ಅಂತ ನೋಡಿದವ್ರು ಬಂದಾರ. ಯಾವ್ದು ನಂಬುದ್ರಿ ಇದ್ರಾಗ? ಒಂದ್ ಕಡೆ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ಆಗಕತ್ತತಿ. ಧರ್ಮಸ್ಥಳದಲ್ಲಿ ನಡೀತಾ ಇರೋ ಎಸ್ ಐ ಟಿ ಇನ್ವೆಸ್ಟಿಗೇಷನ್ ನ ನಿಲ್ಲಿಸೋ ಹಂತದೊಳಗೆ ಇವ್ರು ಕಾಣಕತ್ತೇ ಇಲ್ಲ. ಈಗ ಸೌಜನ್ಯನ ಕಿಡ್ನಾಪ್ ಮಾಡಿದ್ದನ್ನ ನಾನು ಕಣ್ಣಾರೆ ಕಂಡಿದ್ದೀನಿ ಅಂತ ಬಂದಾಳಲ್ಲ ಆ ಮಹಿಳೆ, ಅವರು ಇಬ್ರು ಧರ್ಮಸ್ಥಳಕ್ಕೆ ಬಂದಿದ್ರಂತ. ಆ ಇಬ್ರಲ್ಲಿ ಒಬ್ರು ಮಾತ್ರ ಅದಾರ, ಒಬ್ರು ತೀರ್ಕೊಂಡಾರಂತ. ಅದಕ್ಕೆ ಇವ್ರು ಒಬ್ರು ಅದಾರ. ಈಗ ಹೆಂಗ ಸುಜಾತ ಭಟ್ ಕಾಲಿಟ್ಟಲ್ಲೆಲ್ಲ ಸತ್ ಗೊಟಾಕಂದಾವಲ್ಲ, ಅದೇ ರೀತಿ ಸೌಜನ್ಯ ಕೇಸನ್ನು ತಮ್ಮ ಷಡ್ಯಂತ್ರಕ್ಕಾಗಿ ಬಳಸ್ಕೋತಾ ಇದ್ದಾರ? ಈ ರೀತಿಯ ಅನುಮಾನಗಳು ಬರದೇ ಇರೋಕೆ ಸಾಧ್ಯನಾ? ನೋಡೋಣ. ಎಸ್ ಐ ಟಿ ಅವರು ಕಂಪ್ಲೇಂಟ್ ತಗೊಂಡಿದ್ದಾರಂತೆ. ಮಾಧ್ಯಮದವರು ಯಾವುದನ್ನು ಬಿಡೋದಿಲ್ಲ, ಅವ್ರ ಹಿಸ್ಟ್ರಿ ಎಲ್ಲ ಕೆದಕ್ತಾರ. ಇದು ಮಾತ್ರ ಸತ್ಯ. ಇದೆಲ್ಲ ಗೊತ್ತಿದ್ದು ಅಂಥವ್ರು ಬಂದ್ರೆ ಸತ್ಯ ಇದ್ರೆ ಮಾತ್ರ ನಿಂದಿರ್ತಾರ. ಅದ್ರೊಳಗೆ ಏನಾದರೂ ಹುಳುಕಿತ್ತು ಅಂದ್ರೆ ಯಾವುದೇ ಕಾರಣಕ್ಕೂ ಅಲ್ಲಿ ಜಾಗನೇ ಇಲ್ಲ. ಅವ್ರ ಬಗ್ಗೆ ಎಕ್ಸ್ಪೋಸ್ ಆಗೋದು ಭಾಳತ್ತಿಲ್ಲ. ನೋಡೋಣ ಗೆಳೆಯರೆ, ಎಸ್ ಐ ಟಿಗಂತೂ ಕಂಪ್ಲೀಟ್ ಆಗೈತಿ. ನಮಸ್ಕಾರ.